ಕೋಟಿ ಖರ್ಚು ಮಾಡ್ತಿದಾರಲ್ಲ, ಯಾರು ದುಡ್ಡಿದ್ದು? ಬಡವ್ರ ದುಡ್ಡಲ್ಲ. ಜನರ ತೆರಿಗೆ ದುಡ್ಡನ್ನ ಯಾವ ಯಾವ ಬೇಕಾಬಿಟ್ಟಿ ಖರ್ಚು ಮಾಡಿ ನೀರೇ ಹೋಗಿಲ್ಲ ಅಂತ ಹೇಳಿದ್ರೆ ಈ ರೀತಿಯ ಯೋಜನೆಗಳು ಆಗ್ಬಾರ್ದು ಅನ್ನೋದೇ ನಮ್ದೆಲ್ಲ ಒತ್ತಡ, ಒತ್ತಾಯ. ಅದರಿಂದ ಇದನ್ನ ಕೂಡಲೇ ಈ ಒಂದು ಏನು ಲಿಂಕ್ ಕ್ಯಾನಲ್ ಇದೆ, ಇದು ಅವೈಜ್ಞಾನಿಕವಾಗಿರುವಂತದ್ದು, ಇದನ್ನ ಕೂಡಲೇ ಸ್ಟಾಪ್ ಮಾಡಬೇಕು. ಮೂರು ಟಿ ಎಂ ಸಿ ಕುಣಗಲ್ಗೆ ಏನು ಅಲೋಕೇಶನ್ ಆಗಿದೆ ಅದನ್ನ ನೇರವಾಗಿ ನಾಲೆ ಮುಖಾಂತರ ಹರಿಸ್ಬೇಕು. ಮೂಲ ಯೋಜನೆಗೆ ಯಾವುದೇ ಧಕ್ಕೆ ತಂದರೂ ಕೂಡ ನಾವು ಮೂಲ ಯೋಜನೆ ಧಕ್ಕೆ ಮಾಡಿ ಕಳ್ಳ ಮಾರ್ಗದಿಂದ ವಾಮ ಮಾರ್ಗದಿಂದ ನೀರನ್ನ ತಗೊಂಡು ಹೋಗೋದಕ್ಕೆ ನಮ್ಮ ವಿರೋಧ ಇದೆ. ಇವತ್ತು ನಾವೆಲ್ಲರೂ ಸಭೆ ಸೇರಿದ್ದೇವೆ. ಇದು ಬರೀ ಬಿಜೆಪಿ ಹೋರಾಟ ಅಂತೇಳಿ ಒತ್ತಿ ಒತ್ತಿ ಪರಮೇಶ್ ಸಾಹೇಬ್ರು ಹೇಳ್ತಾರೆ. ನಾನು ಇವತ್ತು ಬಿಜೆಪಿ ಪರಮೇಶ್ ಸಾಹೇಬ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ನೀವು ಜಿಲ್ಲೆಯಲ್ಲಿ ಸುಮಾರು ನಲ್ವತ್ತು ವರ್ಷದಿಂದ ರಾಜಕಾರಣ ಮಾಡ್ತಿದ್ದೀರಾ. ನಿಮ್ ತಂದೆಯವರು ಕೂಡ ಇಲ್ಲಿ ಎಂ ಎಲ್ ಸಿ ಆಗಿದ್ದಂಥವ್ರು. ನಿಮ್ಗೆ ಇಲ್ಲಿ ರಾಜಕೀಯದ ಆಗುಹೋಗುಗಳು ಎಲ್ಲವೂ ಚೆನ್ನಾಗಿ ಗೊತ್ತಿದೆ. ನೀವು ನಲವತ್ತೈವತ್ತು ವರ್ಷ ಅನುಭವ ಇರುವಂತವ್ರು. ನೀವು ಈ ರೀತಿಯ ಬಿಜೆಪಿಯ ಹೋರಾಟ ಅಂತ ಹೇಳಿದ್ರೆ, ಬಿಜೆಪಿ ಹೇಳಿದ್ರೆ ಇಪ್ಪತ್ತು ಸಾವಿರ ಜನ ವಾಲಂಟಿಯರ್ ಬರ್ತಾರ? ಜನರ ಆಕ್ರೋಶ ಇರೋದಕ್ಕೆ ಜನ ಇವತ್ತು ಬಂದಿದ್ದಾರೆ. ಇದು ಬಿಜೆಪಿ ಹೋರಾಟ ಅಲ್ಲ, ಕಾಂಗ್ರೆಸ್ ದಳ ಬಿಜೆಪಿ. ಈ ಯೋಜನೆಯನ್ನ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ನಾನು ನೋಡಿದೆ, ಅಲ್ಲಿಯ ಸ್ಥಳೀಯ ಶಾಸಕರಾದಂತ ಶ್ರೀನಿವಾಸ್ ಅವರು ಕೂಡ ವಿರೋಧ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ ಪರಮೇಶ್ ಸಾಹೇಬ್, ನಿಮ್ಮ ಕಾಂಗ್ರೆಸ್ಸಿನ ಶಾಸಕರಾಗಿರುವಂತ ಶ್ರೀನಿವಾಸ್ ಅವರು ಕೂಡ ಇದನ್ನ ಆಗ್ಬಾರ್ದು, ಇದು ಅವೈಜ್ಞಾನಿಕ ಅಂತ ಹೇಳಿದ್ದಾರೆ. ಎಲ್ಲಿವರೆಗೂ ನಮ್ಮನ್ನ ಸರ್ವ ಪಕ್ಷದ ಸಭೆ ಕರೆದು ನೀವು ಮಾತಾಡಿ ಪರಿಹಾರ ಹುಡುಕಿ ನಂತರ ಇದನ್ನ ಪ್ರಾರಂಭ ಮಾಡಬೇಕು. ಇಲ್ಲ ಅಂದ್ರೆ ಸರ್ಕಾರ ಇದೆ ಅಂತ ಹೇಳಿ ತಾಕತ್ ತೋರಿಸಿ ನಮ್ಮ ಮೇಲೆ ಅಮಾಯಕ ರೈತರ ಮೇಲೆ ಕೇಸ್ ಹಾಕಿ ಎದುರಿಸಿ ಬದರಿಸಿ ಮಾಡಕ್ ಹೋದ್ರೆ, ನಾವಿವತ್ತು ಜಿಲ್ಲೆ ಜಿಲ್ಲಾಧಿಕಾರಿಗಳು ಪಕ್ಕದಲ್ಲಿ ಕೂತಿದ್ರು, ಎಸ್ ಪಿ ಅವರು ಪಕ್ಕದಲ್ಲಿ ಕೂತಿದ್ರು. ನಾವು ಯಾವತ್ತೂ ನಾವು ಕಾನೂನನ್ನ ಕೈಗೆತ್ಕೊಳ್ಳಲ್ಲ. ಏನೋ ಅಹಿತಕರ ಘಟನೆಗಳು ಇಪ್ಪತ್ತು ಸಾವಿರ ಜನ ಸೇರಿದಾಗ ಚಿಕ್ಕ ಪುಟ್ಟ ಅಹಿತಕರ ಘಟನೆಗಳಾಗಿದ್ದಕ್ಕೆ ಅದಕ್ಕೆ ನಾವೆಲ್ಲರೂ ವಿಷಾದ ವ್ಯಕ್ತಪಡಿಸ್ತೇವೆ. ಆದರೆ ನಾವು ಯಾವತ್ತೂ ಕೂಡ ಗಾಂಧಿ ಮಾರ್ಗದಲ್ಲೇ ಹೋರಾಟ ಮಾಡ್ತೇವೆ. ನಾವು.